ಸಹ ಸರ್ಕಾರ ಎಲ್ಲ ಡಿಜಿಟಲೈಸ್ ಮಾಡಿದೆ. ಪ್ರತಿಯೊಂದೂ ಸಹ, ಪ್ರತಿಯೊಂದು ಅರ್ಜಿಗಳು ಸಹ ಡಿಜಿಟಲೈಸ್ ಆಗಿದೆ. ಪ್ರತಿಯೊಂದು ಅಪ್ಲಿಕೇಶನ್ ಬಗ್ಗೆ ವಿಲೇಜ್ ಅಕೌಂಟೆಂಟು ಮೊಬೈಲ್ ತಂತ್ರಾಂಶದಲ್ಲೇ ಹೋಗಿ ಅಳತೆ ಮಾಡಬೇಕಾಗುತ್ತೆ. ಅದಾದ ಮೇಲೆ ರೆವಿನ್ಯೂ ಇನ್ಸ್ಪೆಕ್ಟ್ರು ಅವರ ತ ಲಾಗಿನ್ನಲ್ಲಿ ಅಪ್ಡೇಟ್ ಮಾಡಬೇಕಾಗುತ್ತೆ. ಆಮೇಲೆ ಕೇಸ್ ವರ್ಕರ್ ಅಪ್ಡೇಟ್ ಮಾಡಬೇಕಾಗುತ್ತೆ. ಮತ್ತು ಆದಮೇಲೆ ಶಿರಸ್ತೆದಾರ್ ಅಪ್ಡೇಟ್ ಮಾಡಬೇಕಾಗುತ್ತೆ, ತಹಸೀಲ್ದಾರ್ ಅಪ್ಡೇಟ್ ಮಾಡಬೇಕಾಗುತ್ತೆ. ಕೊನೆಗೆ ಕಮಿಟಿಗೆ ಬಂದು ಫೈಲು ಅಲ್ಲಿ ನಾವು ಮಂಡಿಸಬೇಕಾಗುತ್ತೆ. ಕಮಿಟಿಯಲ್ಲಿ ಆ ಫೈಲ್ನ ನೋಡಿ ಏನು ನಿರ್ಧಾರ ತಗೊಂತೆ ಅದು ಅಂತಿಮ ಆದೇಶ ಆಗಿ, ರೆಸಲ್ಯೂಷನ್ ಆಗಿ ಅದನ್ನೆಲ್ಲ ಡಿಜಿಟಲೈಸ್ ಮಾಡಿ ಆಮೇಲೆ ನಾವು ಅಪ್ಲೋಡ್ ಮಾಡಿದ ತಕ್ಷಣ ಮುಂದಿನ ಕ್ರಮ ಆಗುತ್ತೆ. ಮೊದಲಿದ್ದ ಹಾಗೆ ಇಲ್ಲೇ ನಾವು ಖಾತೆ ಬದಲಾವಣೆ ಮಾಡಿಬಿಟ್ಟು ಆಮೇಲೆ ಕಡತ ಪೆಂಡಿಂಗ್ ಇಟ್ಕೊಂಡ್ಬಿಟ್ರೆ ದುರಸ್ತಿ ಆಗ್ತಾ ಇರಲಿಲ್ಲ. ಈಗ ಹಾಗಲ್ಲ. ಈಗ ಏನಿದ್ರೂ ಸಹ ಒಂದು ಸಲ ಕಮಿಟಿಯಲ್ಲಿ ನಿರ್ಧಾರ ಮಾಡಿ, ಈಗ ಮೊನ್ನೆ ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಇಪ್ಪತ್ತೊಂದನೇ ತಾರೀಕು ಸಭೆ ನಡೀತು. ಅದರಲ್ಲಿ ಸುಮಾರು ಇಪ್ಪತ್ತೆಂಟು ಅರ್ಹ ಅರ್ಜಿಗಳನ್ನ ಅನುಮೋದನೆ ಆಗಿದೆ. ಅದೆಲ್ಲ ಪ್ರೀ ಮ್ಯುಟೇಷನ್ನು ಪ್ರೀ ಮ್ಯುಟೇಷನ್ನು ಅಂದರೆ ಅಲ್ಲಿಗೆ ಅರ್ಥ ಏನು ಅಂದರೆ, ಈಗ ಆಲ್ರೆಡಿ ಸರ್ವೇರು ಇದು ಯಾವುದು ಪ್ರೀ ಮ್ಯುಟೇಷನ್ ಸ್ಕೆಚ್ ಆಗುತ್ತೆ, ಆಮೇಲೆ ದುರಸ್ತಿನೂ ಆಗುತ್ತೆ. ನೀವು ಯಾರು ಅಲಿಯೋಂಥ ಪ್ರಶ್ನೆನೇ ಬರೋದಿಲ್ಲ. ಒಂದ್ಸಲಿ ನಿಮಗೆ ಸಾಗುವಳಿ ಚೀಟಿ ಕೊಟ್ಟಿದ್ದೀವಿ ಅಂದರೆ ತಂತಾನಾಗೆ ದುರಸ್ತಿ ಆಗೋಗ್ಬಿಡ್ತೈತೆ, ತಂತಾನಾಗೆ ಪಾಣಿ ಆಗೋಗ್ಬಿಡ್ತೈತೆ. ನೀವು ಯಾರನ್ನೂ ಸಹ ಅಲ್ದಾಡುವಂಥ ಪ್ರಶ್ನೆ ಇಲ್ಲ. ಏ ಯಾವಾಗ ಇದಾಗುತ್ತೆ ಅಂದರೆ ನೀವು ಅರ್ಜಿ ಹಾಕಿರಬೇಕು, ಆಮೇಲೆ ಮಂಜೂರಾತಿ ಆಗಿರೋದಕ್ಕೆ ಹಣ ಕಟ್ಟಬೇಕು. ನೀವು ಸಾಗುವಳಿ ಚೀಟಿ ತಗೋಬೇಕು ಅಂದಾಗ ಕಿಮ್ಮತ್ತು ಹಣ ಕಟ್ಟಬೇಕಾಗುತ್ತೆ. ಆ ಸಂದರ್ಭದಲ್ಲಿ ನೀವು ಅಷ್ಟಕ್ಕೆ ಮಾತ್ರ ಬಿಟ್ಟು ಇನ್ನೆಲ್ಲೂ ಸಹ ಹಣ ಕೊಡುವಂಥ ಅವಶ್ಯಕತೆ ಇಲ್ಲ. ಯಾವ ಹಂತದಲ್ಲೂ ಹಣ ಕೊಡುವಂಥ ಅವಶ್ಯಕತೆ ಇಲ್ಲ. ನೀವು ಅಪ್ಲಿಕೇಶನ್ ಫೈಲ್ ಇದ್ದರೆ ಎಲಿಜಿಬಿಲಿಟಿ ಏನಿರುತ್ತೆ ನೋಡಿ ಸಮಿತಿಯಲ್ಲಿ ನಿರ್ಧಾರ ಮಾಡ್ತಾರೆ ಕಡತದ ಮೇಲೆ. ಆ ನಿಟ್ಟಿನಲ್ಲಿ ಇವತ್ತು.
ರಂಗನಾಥ, ಹಾ, ಎಷ್ಟು ವರ್ಷದಿಂದ ಇದ್ದೀರಾ ಅನುಭವ? ಮತ್ತೆ ಇದ್ರ ಬಗ್ಗೆ ಜಮೀನ್ದು ಏನಾದ್ರು
ವಿಡಿಯೋ ಮಾಡ್ಕೊಳ್ರಪ್ಪ,
ಹಾ
ವಿಡಿಯೋ ಮಾಡ್ತಾ ಇದೆಯಾ?
ಕೊಡ್ಬೋದು. ಜಮೀನ್ದು ಏನಾದ್ರು ತಕರಾರು? ಹಾ, ಕೊಡ್ಬೋದು. ಹ್ಞೂ, ಸರಿ.